ದೇವರಾಜು ಅರಸೂರವರ ಮುಖ್ಯಮಂತ್ರಿ ಅವಧಿಯ ನಂತರ ಸುದೀರ್ಘವಾಗಿ ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ದಿನಗಳ ಜನಸೇವೆ ಮಾಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಇಂದು ನಾವು ಕಾಯಕ ಸಮಾಜದಿಂದ ಅಭಿನಂದನೆ ಸಲ್ಲಿಸ್ತಾನೆ. ಇನ್ನೂ ಹೆಚ್ಚಿನ ಹೆಚ್ಚಿನ ಜನಸೇವೆ ಮಾಡಲಿ ಅಂದ್ಬಿಟ್ಟು ಈ ಟೈಮಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಅಹಿಂದ ವರ್ಗಕ್ಕೆ ತುಂಬ ಇನ್ನೂ ಕಾರ್ಯಗಳು ಹೆಚ್ಚಿನ ರೀತಿಯಲ್ಲಿ ಆಗಬೇಕಾಗಿದೆ. ಈಗ ನಾವು ಇಲ್ಲಿ ಮ ಚಾಮ ಚಾಮುಂಡೇಶ್ವರಿ ಕ್ಷೇತ್ರದ ಒ ಬಿ ಸಿ ಉಪಾಧ್ಯಕ್ಷನಾಗಿ ಹಾಗೂ ಜಿಲ್ಲಾ ಕಾಯಕ ಸಮಾಜದ ಒಕ್ಕೂಟದಲ್ಲಿ ತಾಲೂಕು ಅಧ್ಯಕ್ಷನಾಗಿದ್ದೀನಿ ಆರ್ ರಮೇಶ್ ಅಂತ. ಈ ಟೈಮಲ್ಲಿ ಈಗ ನಮ್ಮ ಸಿದ್ದರಾಮಯ್ಯ ಅವರಿಗೆ ಶುಭ ಕೊಡ್ತಾ ಇದ್ದೀನಿ.
ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ದೇವರಾಜ ಅರಸರಿಗಿಂತ ಹೆಚ್ಚು ಕಾಲ ಮುಖ್ಯಮಂತ್ರಿಗಳಾಗಿ ಮುಂದುವರೆದಿದ್ದಾರೆ. ಅದಕ್ಕೆ ನಾವು ಕರ್ನಾಟಕ ರಾಜ್ಯದ ಕಾಯಕ ಸಮಾಜಗಳ ಒಕ್ಕೂಟದ ಎಲ್ಲ ಸದಸ್ಯರು ಇವತ್ತು ಅವ್ರಿಗೆ ಅಭಿನಂದನೆಗಳನ್ನು ಹೇಳೋದು ಮತ್ತು ಶುಭ ಕೋರೋದಕ್ಕೋಸ್ಕರ ಮುಂದೆಯೂ ಕೂಡ ಅವರು ಐದು ವರ್ಷ ಪೂರ್ಣಾವಧಿ ಮುಖ್ಯಮಂತ್ರಿಗಳಾಗಿರಲಿ, ಮುಂದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮತ್ತೆ ಅವರು ಮುಖ್ಯಮಂತ್ರಿಗಳಾಗಲಿ ಅಂತಕ್ಕಂಥ ಶುಭವನ್ನು ಹಾರೈಸ್ತೇವೆ. ಇವತ್ತು ಅನೇಕರು ದೇವರಾಜ ಅರಸರು ಮತ್ತು ಸಿದ್ದರಾಮಯ್ಯನವ್ರಿಗೆ ಹೋಲಿಕೆ ಮಾಡುವಂಥ ಒಂದು ಪ್ರವೃತ್ತಿ ನಡೀತಾ ಇದೆ. ಆದರೆ ನಾನಾದರೂ ಹೇಳ್ತೇನೆ, ಸಿದ್ದರಾಮಯ್ಯನವರು ಮತ್ತು ದೇವರಾಜ ಅರಸುನವರು ಹಿಂದುಳಿದವರು, ಬಡವರು, ಅತಿ ಬಡವರು ಮತ್ತು ಸಣ್ಣ ಪುಟ್ಟ ಸೂಕ್ಷ್ಮ ಜಾತಿಗಳ ಒಂದು ಪ್ರತಿನಿಧಿಗಳಾಗಿ ದಿಗ್ಗಜಗಳಾಗಿದ್ದವರು ಇಬ್ಬರೂ. ದೇವರಾಜ ಅರಸುನವರು ಮೊಟ್ಟ ಮೊದಲಿಗೆ ಬುನಾದಿಯನ್ನು ಹಾಕೊಟ್ರು. ಇವತ್ತು ದೇವರಾಜ ಅರಸುನವರು ಬುನಾದಿಯನ್ನು ಹಾಕೊಟ್ಟಿದ್ದನ್ನ ಆ ಪರಂಪರೆಯನ್ನು ಉಳಿಸಿರೋರು, ಆ ಪರಂಪರೆಯನ್ನ ಇವತ್ತು ಬೆಳೆಸಿರೋರು, ಆ ಪರಂಪರೆಯನ್ನ ಇವತ್ತು ಕಾಪಾಡ್ಕೊಂಡು ಹೋಗ್ತಾ ಇರೋರು ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಸರ್, ಇಲ್ಲಿ ಒಬ್ಬೊಬ್ರು ಒಂದೊಂದು ಜಾತಿಯವರು, ನಮ್ಮ ರಮೇಶ್ ಅವರು ಇವತ್ತು ಗಾಣಿಗ ಸಮಾಜದಿಂದ ಇವತ್ತು ಇಲ್ಲಿದ್ದಾರೆ, ಮತ್ತೆ ಕುಮಾರ್ ಶೆಟ್ರು ಇವತ್ತು ಕೊಮರ್ ಕೊರಮ ಸಮಾಜದಿಂದ ಇದ್ದಾರೆ, ಇವತ್ತು ವಿಶ್ವಕರ್ಮದಿಂದ ವೆಂಕಟೇಶ್ ಅವರಿದ್ದಾರೆ, ಇವತ್ತು ಶಿವರಾಜ್ ಅವರು ಕುಂಬಾರ ಸಮಾಜದಿಂದ ಇದ್ದಾರೆ, ಮತ್ತೆ ಕೆಂಪ್ ಶೆಟ್ರು ಇವತ್ತು ನಾವು ಮಡಿವಾಳ ಸಮಾಜದಿಂದ ಇದ್ದೀವಿ. ಅಂದ್ರೆ ನಾನು ಬಳೆ ಸಮಾಜದಿಂದ ಇದ್ದೀನಿ. ಅಂದರೆ ಆರು ಜನ ಇದ್ದೀವಿ, ಆರು ಸಮಾಜಗಳು. ನಾವು ಒಟ್ಟು ನೂರ ತೊಂಬತ್ತೈದು ಜಾತಿ ಇದ್ದೀವಿ ಸ್ವಾಮಿ. ಎರಡು ಕೋಟಿ ಅರವತ್ತೈದು ಲಕ್ಷ ಜನ ಇದ್ದೀವಿ. ಇಷ್ಟೂ ಜನ ಸಿದ್ದರಾಮಯ್ಯನವರಿಗೆ ನಾವು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅವರ ನಾಯಕತ್ವವನ್ನು ಬಲಪಡಿಸೋದಕ್ಕೆ ನಾವೆಲ್ಲರೂ ಇದ್ದೀವಿ ಅಂತೇಳಿ. ಮತ್ತು ದೇವರಾಜ ಅರಸ್ನವರು ಅವ್ರ ಕಾಲಘಟ್ಟದಲ್ಲಿ ಶಾಶ್ವತವಾದಂಥದ್ದು ಉಳುವನಿಗೆ ಭೂಮಿ ಅಂತಕ್ಕಂಥದ್ದು, ಮತ್ತು ಮಲ ಹೊರುವ ಪದ್ಧತಿ ಬಸವಲಿಂಗಪ್ಪನವ್ರನ್ನ ನಾವು ನೆನಪು ಮಾಡ್ಕೋಬೇಕು, ಅದನ್ನು ರದ್ದು ಮಾಡಿದಂಥದ್ದು. ಇಂತಹ ಸಾಮಾಜಿಕ ಕಾರ್ಯಕ್ರಮಗಳು ಇವತ್ತು ಉಳಿದಿದ್ದಾವೆ. ಮತ್ತು ಅದನ್ನು ಆ ದಾರಿನಲ್ಲಿ ಇವತ್ತು ಹೋಗ್ತಾ ಇದ್ದಾರೆ. ನಮ್ಮ ಹಿಂದುಳಿದ ವರ್ಗಕ್ಕೆ ಇವತ್ತು ನಾಯಕತ್ವವನ್ನು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಮತ್ತು ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ನಮ್ಮ ಮೀಸಲಾತಿಗೋಸ್ಕರ ಅವರು ಜಾತಿ ಗಣತಿಯನ್ನು ಮಾಡಿಸಿದಂಥ ಒಬ್ಬ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಅಂತ ಅಂದ್ರೆ ಅವರೊಬ್ಬರೇ. ಕಾಂತರಾಜ್ ಆಯೋಗವನ್ನು ಮಾಡಿದ್ರು, ಮತ್ತು ಜಯಪ್ರಕಾಶ್ ಹೆಗ್ಡೆಯವರ ಆಯೋಗನೂ ಕೂಡ ಪರಿಷ್ಕರಣಾ ವರದಿಯನ್ನು ಕೊಡ್ತು. ಸರ್, ಇದೆರಡೂ ಕೂಡ ಸರಿ ಇತ್ತು. ಆದರೆ ಮೇಲ್ವರ್ಗದವರು, ಬ್ರಾಹ್ಮಣರು, ಒಕ್ಕಲಿಗರು ಮತ್ತು ಲಿಂಗಾಯತರು ಎಲ್ಲರೂ ಕೂಡ ವಿರೋಧ ಮಾಡಿ ಸಿದ್ದರಾಮಯ್ಯನವರ ಕೈ ಕಟ್ಟಾಕಿ ಅವನ್ನ ಜಾರಿಗೆ ಬರ್ದಾಗ ಮಾಡಿದ್ರು. ಈಗ ಮತ್ತೊಂದು ಪರಿಷ್ಕರಣೆ ಆಗ್ತಾ ಇದೆ, ಅದರಲ್ಲೂ ಸತ್ಯ ಹೊರಗೆ ಬರುತ್ತೆ. ಯಾಕೆ ಅಂತಂದರೆ ಇವತ್ತು ಈ ರಾಜ್ಯದಲ್ಲಿ ಎಷ್ಟು ಪರ್ಸೆಂಟು ಲಿಂಗಾಯತರಿದ್ದಾರೆ? ಹದಿನೈದು ಪರ್ಸೆಂಟ್ ಇದ್ದಾರೆ ಸ್ವಾಮಿ ಲಿಂಗಾಯತರು. ಮತ್ತು ಒಕ್ಕಲಿಗರು ಎಷ್ಟು ಪರ್ಸೆಂಟ್ ಇದ್ದಾರೆ? ಹದಿಮೂರು ಪರ್ಸೆಂಟ್ ಇದ್ದಾರೆ. ಅವರು ಬ್ರಾಹ್ಮಣರು ಎಷ್ಟು ಪರ್ಸೆಂಟ್ ಇದ್ದಾರೆ? ಎರಡು ಪರ್ಸೆಂಟ್ ಇದ್ದಾರೆ. ಈ ಮೂವತ್ತು ಪರ್ಸೆಂಟ್ ತೆಗೆದ್ರೆ ಉಳಿದ ಎಪ್ಪತ್ತು ಪರ್ಸೆಂಟ್ ಯಾರು? ನಾವುಗಳಿದ್ದೇವೆ. ಆದ್ದರಿಂದ ಇವತ್ತು ಪರಿಶಿಷ್ಟ ಜಾತಿ, ಮುಸ್ಲಿಮರು, ಹಿಂದುಳಿದ ವರ್ಗ ಇವತ್ತು ಅತ್ಯಂತ ಜಾಸ್ತಿ ಇದ್ದೀವಿ ನಾವು. ಆ ಎಪ್ಪತ್ತು ವರ್ಗ ಪರ್ಸೆಂಟ್ ಇರೋ ವರ್ಗ ಮುಖ್ಯಮಂತ್ರಿ ಆಗಬೇಕೇ ಹೊರತು ಮೂವತ್ತು ಪರ್ಸೆಂಟ್ ಇರೋ ವರ್ಗ ಮುಖ್ಯಮಂತ್ರಿ ಆಗಬಾರ್ದು. ಅದಕ್ಕಾಗಿ ಜಾಗೃತಿಯನ್ನು ಮಾಡಲಿಕ್ಕೆ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಮತ್ತು ಸಿದ್ದರಾಮಯ್ಯನವ್ರನ್ನ ಅಭಿನಂದಿಸೋದಕ್ಕೋಸ್ಕರ ಮೂವತ್ತು ಜಿಲ್ಲೆಯಿಂದ ಇಬ್ಬಿಬ್ಬರು ದಿಗ್ಗಜ ಪ್ರತಿನಿಧಿಗಳನ್ನು ಕರ್ಕೊಂಡು ಅರುವತ್ತು ಜನ ನಿಯೋಗವನ್ನು ಸಿದ್ದರಾಮಯ್ಯನವ್ರ ಹತ್ರ ಹೋಗ್ತಾ ಇದ್ದೀವಿ. ಈ ಮುಂಗಡ ಪತ್ರದಲ್ಲಿ, ಬಜೆಟಲ್ಲಿ ನಮ್ಮ ಐದು ಬೇಡಿಕೆಗಳನ್ನು ನಾವು ಮಂಡಿಸ್ತಾ ಇದ್ದೀವಿ. ಒಂದು, ಮೊದಲನೇದಾಗಿ ನಮ್ಮ ಕೊಟ್ಟಿರ್ತಕ್ಕಂಥದ್ದು ನಿಗಮ ಮಂಡಳಿ ನಮಗೆ ಬೇಡ, ನಮಗೆ ಪ್ರಾಧಿಕಾರ ಬೇಕು. ನಮ್ಮ ಕಾಯಕ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ನೀವು ನಮಗೆ ಪ್ರಾಧಿಕಾರ ರಚನೆ ಮಾಡಿ, ಅದಕ್ಕೆ ಒಂದು ಸಾವಿರ ಕೋಟಿ ಅನುದಾನ ಕೊಡಿ, ಮೊದಲನೇದು. ಎರಡನೇದು.